ಲೇಟ್ ಆಗೋಯ್ತಲ್ಲಪ್ಪ ಚೌಲ್ಟ್ರಿಗೆ. ಗಿರ್ಜಾ, ಗಿರ್ಜಾ, ರಕ್ಷಾ, ಬೇಗ ಬನ್ನಿ.
ಬಂದೆ ರೀ.
ಮೀನಾ, ಏನಮ್ಮ ಲೇಟ್ ಆಗೋಯ್ತು? ವರಪೂಜೆಗೆ ಹೋಗೋದು ಯಾವಾಗ ನಾವು? ನನ್ನ ಆತಂಕ ಏನು ಗೊತ್ತಾ? ಯಾವ್ದಾದ್ರು ಕೆಟ್ಟ ಗ್ರಹ ಅವನ ದಾರಿಗೆ ಅಡ್ಡ ಬಂದು ದಾರಿ ತಪ್ಪಿಸ್ಬಿಟ್ರೆ ಅಂತ.
ರೀ, ನೀವೇ ಎರಡೂ ಮಾತಾಡಿದ್ರೆ ನಾನೇನ್ ಹೇಳಿ? ನೀವ್ ಅನ್ಕೊಂಡಿರೋ ಹಾಗೆ ಏನೂ ಆಗಲ್ಲ. ಕೆಟ್ಟ ನೆನಪು, ಕೆಟ್ಟ ಕನಸು ಇದ್ಯಾವುದನ್ನು ನಿಮ್ ಮನ್ಸಲ್ಲಿ ಇಟ್ಕೊಳ್ದೆ ಬಂದ್ ಮಲ್ಕೊಳ್ಳಿ. ನೀವ್ ಅನ್ಕೊಂಡಿರೋ ಹಾಗೆ ನಿಮ್ ಮಗನ್ ಮದ್ವೆನ ದಾಮ್ ಧೂಮ್ ಅಂತ ಮಾಡ್ತಿದ್ದೀರಾ. ಊರವರೆಲ್ಲ ಮದ್ವೆಗ್ ಬರ್ತಾರೆ. ನಿಮ್ ಮಗ ನೀವ್ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡ್ತಾನೆ, ನೋಡ್ತಾ ಇರಿ. ಸಾಲದಕ್ಕೆ ನೀವ್ ಅನ್ಕೊಂಡಿರೋ ಹಾಗೆ ಇನ್ ಮುಂದೆ ನಮ್ ಬಳಗನೂ ಬೆಳೆಯುತ್ತೆ ರೀ. ಈ ಮದ್ವೆ ಆದ್ಮೇಲೆ ಒಂದು ಚಿಕ್ಕ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರು ಮನೆಯೆಲ್ಲ ಸಂಬಂಧಿಕರಿಂದ ಜಿಗಿ ಜಿಗಿ ಅನ್ನತ್ತೆ. ಇದು ತಾನೇ ನೀವು ಆಸೆ ಪಟ್ಟಿದ್ದು? ಆ ದೇವ್ರೇ ನಿಮ್ ಕನ್ಸುಗಳಿಗೆ ಕೈ ಜೋಡಿಸಿರುವಾಗ ನೀವ್ ಯಾಕ್ರಿ ಕೆಟ್ಟ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಬನ್ನಿ ನನ್ ಜೊತೆ.
ಇಷ್ಟೊತ್ತಾಯ್ತು, ಇವರಿಬ್ರು ಇನ್ನೂ ಬಂದೇ ಇಲ್ಲ. ಅಯ್ಯೋ ದೇವ್ರೆ, ನಾನು ಅನ್ಕೊಂಡಿದ್ ನಿಜ ಆಗ್ಲಿಪ್ಪ. ಆ ಹುಡುಗಿ ಮಾಧವನ್ ಗರ್ಲ್ ಫ್ರೆಂಡೇ ಆಗಿರ್ಲಿ. ಆ ಹುಡುಗಿ ಜೊತೆ ಮಾಧವ ಓಡೋಗ್ಲಿ. ಆಗ್ಲೇ ನಾನು ಅನ್ಕೊಂಡಿರೋದೆಲ್ಲ ಆಗೋದು, ಆಗ್ಲೇ ಆಟಕ್ಕೂ ಮಜಾ ಬರೋದು. ಅಯ್ಯೋ ರೀ ಬಂದ್ರಾ? ಆ ಮಾಧವ ಎಲ್ಲ ಹೋಗಿದ್ದ, ಏನಾಯ್ತು ಹೇಳಿ.
ಇಂದ್ರ, ನೀನ್ ಹೇಳಿದ್ ನಿಜ. ಅವನು ಆ ಹುಡುಗಿನೇ ನೋಡಕ್ ಹೋಗಿದ್ದ. ಅವಳು ಆ ಮಾಧವ್ ಪ್ರೀತಿ ಮಾಡ್ತಾ ಇದ್ದ ಹುಡುಗಿ ಸುಕನ್ಯಾ ಅಂತ.
ನಾನ್ ಏನಾದ್ರೂ ಹೇಳಿದ್ರೆ ಅದ್ ಸರಿಯಾಗೇ ಇರುತ್ತೆ ರೀ. ಆದ್ರೆ ನೀವೇ ನನ್ನನ್ ನಂಬೋದೇ ಇಲ್ಲ. ನೋಡಿದ್ರ ಎಂತ ಟೈಮಲ್ಲಿ ಎಂತ ವಿಷಯ ಹೇಳಿದೀನಿ.
ನಿಜಕ್ಕೂ ಒಳ್ಳೆ ಕೆಲಸನೇ ಮಾಡಿದ್ಯಾ ಇಂದ್ರ. ಮಾಧವ ಆ ಹುಡುಗಿ ಜೊತೆ ಇರೋದು, ಅವಳಿಗೆ ಕಾಳಜಿ ತೋರಿಸ್ತಾ ಇರೋದು, ಇವೆಲ್ಲ ನೋಡಿದ್ರೆ ಅವನಿಗೆ ಈಗಲೂ ಆ ಹುಡುಗಿ ಮೇಲೆ ಮನ್ಸಿದೆ ಅನ್ಸತ್ತೆ. ಇದನ್ನ ನಾವು ಬಳಸ್ಕೊಂಡು ಆ ನಂದನ ಮರ್ಯಾದೆನ ಮಣ್ಪಾಲ್ ಮಾಡ್ಬೇಕು.
ನಾವೇನು ಮಾಡೋದ್ ಬೇಡಣ, ಆ ಮಾಧವನೆಲ್ಲ ಮಾಡ್ತಾ ಇದ್ದಾನಲ್ಲ.
ಆದ್ರೂ ಚಂದ್ರು, ಆ ಮಾಧವನ್ ನಂಬಕ್ಕಾಗಲ್ಲ. ಅವನು ಕೇಶವಲ್ಲಂ ತರ ಧೈರ್ಯ ಇಲ್ಲ, ಹೆದರ್ಪುಕ್ಲ ಅವನು. ಆ ನಂದನ್ ಕಂಡ್ರೆ ಹೆದ್ರಿ ಹೆದ್ರಿ ಸಾಯ್ತಾನೆ. ನಾವು ಅವನ್ಗೆ ಧೈರ್ಯ ಬರೋಂಗ್ ಮಾಡ್ಬೇಕು.
ಮಾಡೋಣ ಬಿಡೋಣ. ಆ ನಂದನ್ ಎದುರಿಗೆ ಮತ್ತೊಂದು ಬುಲೆಟ್ ಹಾರೋದಕ್ಕೆ ರೆಡಿ ಆಗಿದೆ. ನಾವು ಟ್ರಿಗರ್ ಪ್ರೆಸ್ ಮಾಡಿದ್ರೆ ಸಾಕು, ಡಮ್.
ಕರೆಕ್ಟ್ ಹೇಳಿದ್ರಿ.
ರೀ, ಏನಾಯ್ತ್ರಿ? ಇನ್ನು ರಾತ್ರಿ ಬಿದ್ದಿದ್ ಕನ್ಸಿನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ ಗಿರಿಜಾ, ಇವತ್ತು ಸಾಯಂಕಾಲ ಕೇಶವನ್ ಕಳಿಸಿ ಚೀಟಿ ದುಡ್ಡು ತರಿಸ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಓ ಹೌದಲ್ವಾ?
ಒಂದೆರಡಲ್ಲ, 10 ಲಕ್ಷ. ಆ ದುಡ್ಡು ಕೈ ಸೇರೋ ತನಕ ಒಂಥರ ಕಳವಳ.
ಏನ್ ಯೋಚನೆ ಮಾಡ್ಬೇಡ್ರಿ, ನಮ್ ಕೇಶವ ಹೋಗಿ ದುಡ್ಡನ್ನ ಹುಷಾರಾಗ್ ತರ್ತಾನೆ. ಹೌದು, ಬೀಗ್ರೇನಾದ್ರೂ ಫೋನ್ ಮಾಡಿದ್ರ ರೀ?
ಇಲ್ವಲ್ಲ.
ಅಲ್ಲ ಅತ್ತೆ, ಯಾಕೆ ಅವ್ರಿನ್ನ ಕಾಲ್ ಮಾಡಿಲ್ಲ? ಅವ್ರು ಹೊರಟಿದಾರೋ ಇಲ್ವೋ?
ಮೀನಾ, ಅವರು ಮನೇಲೆಲ್ಲ ರೆಡಿ ಮಾಡ್ಕೊಂಡು ಹೊರಡ್ಬೇಕಲ್ವೇನೆ? ಮನೆ ತುಂಬಾ ನೆಂಟ್ರಿಷ್ಟಿರ್ತಾರೆ, ದೂರ್ ದೂರಿಂದ ಬರೋರು ಇರ್ತಾರಲ್ಲ, ಅವ್ರನ್ನೆಲ್ಲ ಹೊರಡಿಸ್ಕೊಂಡ್ ಬರಕ್ಕೆ ಸ್ವಲ್ಪ ಹೊತ್ತಾಗತ್ತೆ ಕಣೆ.
ಏನೋ ಅತ್ತೆ, ನಾನು ನೋಡ್ತಾನೆ ಇದೀನಪ್ಪ, ಸಂಬಂಧಿಕರು ಸಂಬಂಧಿಕರು ಅಂತ ಹೇಳ್ತಾನೆ ಇದಾರೆ. ನಾನಂತೂ ಒಂದಿನಕ್ಕೂ ನೋಡು ಇಲ್ಲ. ಈಗ ಅವರೆಲ್ಲ ಮದ್ವೆ ಮನೆಗ್ ಬರ್ತಾರಲ್ಲ, ನಾನಂತೂ ಅವ್ರನ್ನ ನೋಡಿ ಬಾಯಿ ತುಂಬಾ ಮಾತಾಡ್ಸಕ್ಕೆ ತುದಿಗಾಲ ನಿಂತ್ ಕಾಯ್ತಾ ಇದ್ದೀನಿ.
ಅಂದ್ರೆ ಏನು ನಿನ್ ಮಾತಿನ ಅರ್ಥ? ಅವ್ರಿಗೆ ಯಾರು ನೆಂಟ್ರಿಷ್ಟ ಇಲ್ಲ ಅಂತ ಹೇಳ್ತಿದ್ಯಾ?
ಒಂಥರ ಹಾಗೆ ಅನ್ಕೊಳ್ಳಿ ಅತ್ತೆ.
ಮೀನಾ, ಯಾಕಮ್ಮ ಬೀಗ್ರ ಮೇಲೆ ನಿಂಗೆ ಅಷ್ಟೊಂದು ಅಸಮಾಧಾನ? ಅಲ್ಲ, ನಾವು ಎಷ್ಟೊಂದು ಸಲ ಭೇಟಿ ಮಾಡಿದೀವಿ ಅವ್ರನ್ನ, ನಿಂಗೆ ಇನ್ನೂ ಅವ್ರ ಮೇಲೆ ಅನುಮಾನನ? ನೋಡ್ತಾ ಇರು, ಮದುವೆಗೆ ಅವ್ರ ಕಡೆಯವ್ರು ಎಷ್ಟು ಜನ ಬರ್ತಾರೆ ಅಂತ. ಆಮೇಲೆ ನೀನು ಈ ಥರ ನಕಾರಾತ್ಮಕವಾಗಿ ಮಾತಾಡಬಾರ್ದು.
ಡೀಲ್ ಮಾವ, ನಾನ್ ಅವ್ರ ಸಂಬಂಧಿಕರು ನೋಡಿದ್ಮೇಲೆ ಮಾತಾಡದ್ಮೇಲೆ ನಿಮ್ ಬೀಗ್ರ ಬಗ್ಗೆ ಅಲ್ಲ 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 ನಮ್ ಬೀಗ್ರ ಬಗ್ಗೆ ನಾನೇನು ಮಾತಾಡಲ್ಲಪ್ಪ.
ನೋಡೇ ನೋಡ್ತೀವಿ ಮೀನಾ, ಇನ್ಮೇಲೆ ನಮಗೆ ತುಂಬ ಜನ ಸಂಬಂಧಿಕರಾಗ್ತಾರೆ. ಬೀಗ್ತಿಯವರು ಅವ್ರ ನೆಂಟ್ರಿಷ್ಟರನ್ನೆಲ್ಲ ಪರಿಚಯ ಮಾಡ್ಕೊಡ್ಬೇಕಾದ್ರೆ ಯಾರ್ಯಾರು ಹೇಗೆ ಹೇಗೆ ಏನು ಸಂಬಂಧ ಅಂತ ಮೊದಲು ನಾನು ತಿಳ್ಕೊಂಡಿರ್ಬೇಕಪ್ಪ. ಯಾಕೆ ಹೇಳು? ನಾಳೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಆದರೆ ನಾನು ಎಲ್ರನ್ನೂ ಕರಿಬೇಕಲ್ವಾ? ಮನೆ ತುಂಬ ಜನ ಬೇಕಲ್ವಾ?
ನಿಮ್ಗೋಸ್ಕರನೇ ನಾನು ಇಲ್ಲಿವರೆಗೂ ಅವ್ರ ಮೇಲೆ ಒಂದ್ ಕಣ್ಣಿಟ್ಟಿರೋದು ಮಾವ. ಪಾಪ ನೀವು ಅವ್ರು ಏನ್ ಹೇಳಿದ್ರು ನಂಬ್ತಿದ್ದೀರ. ಆದ್ರೆ ನಾಳೆ ದಿನ ನನ್ನ ಅನುಮಾನ ನಿಜ ಆಗಿ ಅವ್ರಿಗೆ ಯಾರು ಸಂಬಂಧಿಕರಿಲ್ಲ ಅಂತ ನಿಮಗ್ ಗೊತ್ತಾದ್ರೆ ನೀವ್ ಅದನ್ನ ಹೇಗ್ ತಗೋತೀರಾ ಅನ್ನೋದೇ ನನ್ಗೆ ಆತಂಕ ಆಗ್ತಿದೆ. ದೇವ್ರೇ, ನನ್ನ ಅನುಮಾನ ಸುಳ್ಳಾಗಿರ್ಲಪ್ಪ.
ಕೇಶವ, ಏನಾದ್ರೂ ಮಾತಾಡು. ಪ್ರಿಯಾ ಯಾಕೆ ಕಾಲ್ ಕಟ್ ಮಾಡಿರ್ಬೋದು? ಅಪ್ಪ ಅಂತಿದ್ಲು, ಸಡನ್ ಕಾಲ್ ಬೇರೆ ಕಟ್ಟಾಯ್ತು. ಏನಾಗಿರ್ಬೋದು?
ಅಣ್ಣ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಮದ್ವೆ ಹತ್ರ ಬರ್ತಾ ಬರ್ತಾ ಈ ಹುಡುಗಿರ್ಗೆ ಟೆನ್ಷನ್ ಕ್ರಿಯೇಟ್ ಆಗಿರುತ್ತೆ. ಅಪ್ಪ ಅಮ್ಮನ್ ಬಿಟ್ಟು ಬರ್ತಾ ಇರ್ತೀವಿ, ಗಂಡ ತನ್ನನ್ನ ಹೇಗ್ ನೋಡ್ಕೋತಾನೋ ಅಂತ ಭಯ ಆಗಿರುತ್ತೆ. ಆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಿನಗೊಂದು ಟೆಸ್ಟ್ ಕೊಟ್ಟಿದ್ದಾರಷ್ಟೇ. ಆ ಟೆಸ್ಟ್ನ ನೀನು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಮಾಡಿದ್ಯಾ, ತಲೆನೇ ಕೆಡ್ಸ್ಕೋಬೇಡ.
ಅಂದಾಗೆ ಕೇಶವ, ಇದೆಲ್ಲ ನಿನಗೆ ಹೇಗೆ ಗೊತ್ತು?
ಎಕ್ಸ್ಪೀರಿಯನ್ಸ್ ಅಣ್ಣ. ವಯಸ್ಸಿನಲ್ಲಿ ನೀನ್ ನನ್ಗಿಂತ ದೊಡ್ಡವನಿರ್ಬೋದು, ಆದ್ರೆ ಇಂಥ ವಿಷಯದಲ್ಲಿ ನಾನೇ ನಿನ್ಗಿಂತ ದೊಡ್ಡವನು.
ಹಾಗಿದ್ರೆ ಬೇರೆ ಏನೂ ಇರಲ್ಲ ಅಲ್ವಾ ಕೇಶವ?
ಖಂಡಿತ ಏನೂ ಇರಲ್ಲ ಅಣ್ಣ. ನಿನ್ ಜೊತೆ ಸೀರಿಯಸ್ ಆಗಿ ಮಾತಾಡೋಣ ಅಂತಿದ್ದೆ, ಕಾಲ ಕೂಡ ಬಂದಿರಲಿಲ್ಲ, ಇವತ್ತು ಬಂದಿದೆ. ನಿನ್ ಕಿವಿನ ಓಪನ್ ಮಾಡ್ಕೊಂಡು ಕೇಳು, ಸರಿಯಾಗಿ ಕೇಳು. ನಿನ್ ಸಂಸಾರ ಸುಖಕರವಾಗಿರ್ಬೇಕು ಅಂದ್ರೆ ಇದು ನೀನ್ ಫಾಲೋ ಮಾಡ್ಲೇಬೇಕು. ಏನ್ ಹೇಳು ಕೇಶವ, ನಾನು ಹೇಳೋದನ್ನ ನೀನ್ ಅಭ್ಯಾಸ ಮಾಡ್ಕೊಂಡ್ರೆ ಇಡೀ ಜಗತ್ನಲ್ಲಿ ನಿನ್ನಂಥ ಸುಖ ಪುರುಷ ಇನ್ಯಾರೂ ಇರಲ್ಲ ಅಣ್ಣ.
ಸರಿ, ಅದೇನು ಹೇಳು ಕೇಶವ.
ಕೇಳು ಪಾರ್ಥ, ನಾನು ಹೇಳೋ ಪ್ರತಿಯೊಂದು ವಾಕ್ಯನೂ ವೇದ ವಾಕ್ಯ. ನನ್ನ ಮಾತೇ ಶಾಸನ. ವೇದ ಸುಳ್ಳಾಗ್ಬೋದು, ಗಾದೆನೂ ಸುಳ್ಳಾಗ್ಬೋದು, ಆದ್ರೆ ಈ ಕೇಶವನ ಸಲಹೆ ಯಾವತ್ತೂ ಸುಳ್ಳಾಗಲ್ಲ.
ಕೇಶವ, ನಂಗೆ ತುಂಬ ಸುಸ್ತಾಗ್ತಿದೆ ಕಣೋ, ದಯವಿಟ್ಟು ಅದೇನು ಅಂತ ಬೇಗ ಹೇಳ್ತೀಯಾ?
ಆಗಾಗ ಈ ಹುಡುಗಿರು ಅಂದ್ರೆ ನಮ್ಮ ಹೆಂಡ್ತಿರು, ನಾನಂದ್ರೆ ನಿಮ್ಗೆ ಇಷ್ಟನಾ, ನಂಗೆ ಯಾಕೆ ಲವ್ you miss you ಹೇಳ್ತಾ ಇಲ್ಲ, ನಾನು ದಪ್ಪ ಆಗಿದ್ದೀನಾ, ನಾನು ಚೆನ್ನಾಗಿ ಕಾಣಿಸ್ತಿಲ್ವಾ, ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದ್ಯಾ, ನನ್ನ ಸತ್ಯ ನೀನ್ ಎಷ್ಟು ಹೇಳ್ತೀಯಾ, ನನ್ನ ಸತ್ಯ ನೀನ್ ಬದುಕಿರ್ತೀಯಾ ಅಂತ ವೆರೈಟಿ ವೆರೈಟಿಯಾಗಿ ಕ್ವಶನ್ ಕೇಳ್ತಾರೆ. ಆದ್ರೆ ನಾವು ತಲೆ ಕೆಡ್ಸ್ಕೋಬಾರ್ದು, ಯೋಚನೆನೂ ಮಾಡಬಾರ್ದು. ಇದಕ್ಕೆಲ್ಲ ಒಂದೇ ರಾಮಬಾಣ. I love you ಚಿನ್ನಿ, ನೀನಂದ್ರೆ ನನಗಿಷ್ಟ, ನಂಗೆಲ್ಲ ನೀನೇ, ನಂದೆಲ್ಲ ನಿಂಗೆ ಅಂತ ಹೇಳ್ಬಿಡ್ಬೇಕು. ಆಗ ಸಂಸಾರದ ದೋಣಿ ಸುಗಮವಾಗಿ ಸಾಗತ್ತೆ. ಪ್ರಳಯ ಬಂದ್ರು ಏನಾಗಲ್ಲ, ಸುನಾಮಿ ಬಂದ್ರು ಏನಾಗಲ್ಲ. ಏ ಅರ್ಥ ಆಯ್ತು ಕೇಶವ. ಏನ್ ಅರ್ಥ ಆಯ್ತು ಅಂತ ಸ್ವಲ್ಪ ಹೇಳ್ತೀಯಾ?
ಅದೇ, ಸುನಾಮಿ ಬಂದಾಗೆಲ್ಲ I love you ಅನ್ಬೇಕು ಅಲ್ವಾ?
ಹೇ ಅಣ್ಣ, ನಿನ್ನ ನಿನ್ನ ಹೆಂಡತಿ ಯಾವತ್ತೂ ಬಿಟ್ಟೋಗಲ್ಲ ಕಣೋ. ಆದ್ರೆ ಇವಾಗ ನಿನ್ ತಮ್ಮ ನಾನು ನಿನ್ನ ಬಿಟ್ಟು ಹೋಗ್ತೀನಿ. ಹೆಂಗ ಹಾಳಾಗೋಗು, ಬಾಯ್.
ಏಯ್ ಕೇಶವ.
ಏನೇ ಹೇಳಕ್ ಹೊರಟಿದ್ದೆ ನೀನ್ ಅಳಿಂದ್ರ ಹತ್ರ? ಇಲ್ಲಿ ನಡೀತಿರೋ ರಂಪಾಟದ ಬಗ್ಗೆನಾ? ನಾನು ನಿಮ್ಮಪ್ಪ ನಿನ್ ಪಾಲಕ್ ಸತ್ತೋದ್ಮೇಲೆ ತೆಗೆದ್ ಬಾರಿಸ್ಬಿಡ್ತೀನಿ ಗೊತ್ತೆ ಅಂತಂದು. ನಿನ್ ಮದ್ವೆ ಒಂದ್ ಚೆನ್ನಾಗ್ ಆಗ್ಬಿಡ್ಲಿ ಅಂತ ನಾನು ನಿಮ್ಮಪ್ಪ ಪಡಬಾರ್ದೇ ಇರೋ ಪಾಡೆಲ್ಲ ಪಡ್ತಾ ಇದೀವಿ. ನೀನು ಸತ್ಯವಂತ ಆಗಕ್ ಹೊರಟಿದ್ದೀನಿ. ಇನ್ನೊಂದ್ಸಲ ಈ ತರ ಹುಚ್ಚ ಆಲೋಚನೆಗಳು ನಿನ್ ತಲೆಯಲ್ಲಿ ಬಂದ್ರೆ ತೆಗೆದು ತೋರಣ ಕಟ್ಬಿಡ್ತೀನಿ, ಹುಷಾರ್.
ಅಲ್ಲಮ್ಮ, ಅದು ಮಾಧವ ಅವ್ರಿಗೆ.
ಮುಚ್ಚೆ ಬಾಯಿ. ಅಲ್ಲಿ ನೋಡಿದ್ರೆ ಆ ಸಾಲ್ದವನ್ ಕಾಟ. ಹೇಗಾದ್ರೂ ಮಾಡಿ ಬೀಗ್ರು ಬರಕ್ ಮುಂಚೆ ಅವನನ್ನ ಕಳ್ಸೋಣ ಅಂದ್ರೆ ಇಲ್ಲಿ ನಿಂತಿ ರಾಮಾಯಣ ಬೇರೆ.
ಏಯ್, ಫೋನು ನಿನ್ನ ಹತ್ರನೇ ಇಟ್ಕೋ. ನಾನು ನಿಮ್ಮಪ್ಪ ಹೇಗಾದ್ರೂ ಮಾಡಿ ಆ ಸಾಲದವನ್ನ ವಾಪಸ್ ಕಳಿಸ್ತೀವಿ. ಅಷ್ಟರಲ್ಲಿ ಇವಳೇನಾದ್ರೂ ಈ ಫೋನ್ ಮುಟ್ಟಿದ್ರೆ ನಿನ್ನೇನ್ ಸುಮ್ಮನೆ ಬಿಡಲ್ಲ ಅಷ್ಟೇ ನಾನು. ಅಯ್ಯೋ ರೀ.
ಲೇಟ್ ಆಗೋಯ್ತಲ್ಲಪ್ಪ ಚೌಲ್ಟ್ರಿಗೆ. ಗಿರ್ಜಾ, ಗಿರ್ಜಾ, ರಕ್ಷಾ, ಬೇಗ ಬನ್ನಿ.
ಬಂದೆ ರೀ.
ಮೀನಾ, ಏನಮ್ಮ ಲೇಟ್ ಆಗೋಯ್ತು. ವರಪೂಜೆಗೆ ಹೋಗೋದು ಯಾವಾಗ ನಾವು? ಇದೇನಿದು, ಕಾರ್ ಹೀಗೆ ನಿಲ್ಸಿದ್ದಾರೆ, ನಾವು ಹೇಗೆ ಹೋಗೋದು?
ಅಪ್ಪ, ಬೇಕು ಅಂತಾನೆ ಕಾರ್ ಅಡ್ಡ ನಿಲ್ಸಿದ್ದಾರೆ ಅನ್ಸುತ್ತೆ. ಇವ್ರದ್ದು ಯಾವಾಗಲೂ ಇದೇ ಕೆಲಸ ಆಯ್ತು.
ಅಲ್ಲ, ಸ್ವಲ್ಪ ಹೊತ್ತಿಂದ ನಾವು ಲಗೇಜ್ನೆಲ್ಲ ಕಾರೊಳಗೆ ಇಡ್ಬೇಕಾದ್ರೆ ಇವೆರಡು ಕಾರ್ ಇರ್ಲಿಲ್ಲ. ಇವಾಗ ಬೇಕು ಅಂತಾನೆ ಇಟ್ಟಿದ್ದಾರೆ ಅನ್ಸುತ್ತೆ.
ಈ ಮನೆಯವ್ರದ್ದು ಅತಿ ಆಗೋಯ್ತು ಅಪ್ಪ. ನಾವ್ ಮದ್ವೆಗೆ ಹೊರಟಿದೀವಿ, ನಮ್ಗ್ ತೊಂದ್ರೆ ಮಾಡ್ಬೇಕು ಅಂತಾನೆ ಈ ತರ ಮಾಡ್ತಿದ್ದಾರೆ ಅನ್ಸುತ್ತೆ. ಅದ್ ಯಾವಾಗ ಬುದ್ಧಿ ಬರುತ್ತೆ ಇವ್ರುಗಳಿಗೆ. ಛೇ
ಛೆ, ಯಾಕಪ್ಪ ಈ ಥರ ಎಲ್ಲ ಮಾಡಿದ್ರು?
ಯಾಕೆಂದ್ರೆ ನಿಮ್ಮ ಮನೆಯವರು ಡೈಲಿ ಬ್ರೇಕ್ಫಾಸ್ಟ್ಗೆ ಮೆಣಸಿನ್ಕಾಯಿ ತಿಂತಾರಲ್ಲ, ಅದಕ್ಕೆ.
ಇವ್ರನ್ನ
ರೀ, ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ, ಸುಮ್ನೆ ಗಲಾಟೆ ಮಾಡ್ಬೇಡ್ರಿ, ಒಂದೋಗಿ ಇನ್ನೊಂದಾಗತ್ತೆ.
ಏನ್ ಮಾತು ಅಂತ ಹೇಳ್ತಾ ಇದ್ದೆ ಗಿರ್ಜಾ ನೀನು? ನಾವು ಛತ್ರಕ್ಕೆ ನಡ್ಕೊಂಡು ಹೋಗಕ್ಕಾಗತ್ತಾ? ಏನ್ ಛತ್ರ ಇಲ್ಲ ಇದೆ, ನಾವು ಹೋಗೋದು ಹೆಂಗೆ ಹೇಳು? ಏ ಸೂರ್ಯಕಾಂತ, ಬಾರ ಈಚೆಗೆ. ಏಯ್, ಗಾಡಿ ಹಿಂಗ್ ಅಡ್ಡ ನಿಲ್ಸಿದ್ರಲ್ಲೋ, ಹೇಗೋ ಹೋಗೋದು ನಾವು ಛತ್ರಕ್ಕೆ? ಬೇಕು ಅಂತಾನೆ ನಿಲ್ಸಿದ್ರಲ್ವ ನೀವು? ಮರ್ಯಾದೆಯಿಂದ ಕಾರ್ ತೆಗೆದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಗಿರೋದಿಲ್ಲ. ಕಾರತಿ ಮಾಧವ.
ಹೋಗ್ ನಂದ, ಹೋಗು. ಮಗನ್ ಮದುವೆ ಮಾಡೋಕ್ಕೆ ಭಾಳ ಅರ್ಜೆಂಟಲ್ಲಿದೆಯಾ. ನೋಡ್ತಾ ಇರು, ನಿನ್ನ ಮಗನೇ ಈ ಮದುವೆ ಮುರಿತಾನೆ, ನಿನ್ನ ಮಾನ ಮರ್ಯಾದೆನ ಹರಾಜಾಗ್ತಾನೆ.
ಹುಲಿ ಥರ ಹೋಗ್ತಾ ಇರೋ ನೀನು ಇಲಿ ಥರ ವಾಪಸ್ ಬರೋದನ್ನ ನೋಡೋದಕ್ಕೆ ನಾನು ನಮ್ಮಣ್ಣ ಕಾಯ್ತಾ ಇರ್ತೀನಿ.